ಅಧ್ಯಕ್ಷರು ಅವರು ಯಾರಾದರೂ ನಮ್ಮದೇ ಆಗಲಿ, ಚಿಕ್ಕಮಗಳೂರಾಗಲಿ ಅಥವಾ ಶಿವಮೊಗ್ಗ ಆಗಲಿ, ಅಕ್ಕಪಕ್ಕದವ್ರಿಗೆ ನಮಗೇನು ಅಂತಂದ್ರೆ, ನಮ್ಮ ಸುದೀಪ್ ಅಣ್ಣನ ಕರ್ಕೊಂಡು ಬರ್ತೀವಿ, ಮೀಟ್ ಮಾಡಿಸ್ತೀವಿ ಮೀಟ್ ಮಾಡಿಸ್ತೀವಿ ಅಂತಂದ್ರೆ ಸುಮ್ಮನೆ ಗೂಬೆ ಕೂರಿಸ್ತಾರೆ ಹೊರ್ತು ನಮ್ಮಲ್ಲಿ ಪಾಪ ಯಾರಿಗೋ ಒಂದು ನಾಲ್ಕೈದು ಜನ ಕೇಳ್ತಾರೆ, ಕಡೂರು ಬೀರವ್ರು ಕೇಳ್ತಾರೆ.
ಏನ್ ಮಾಡ್ತಿದ್ದಾರೆ ನಿಮ್ಗೆ ಅವರು? ಏನ್
ಪಾಪ ಹುಡುಗರು ಅವರಾಗಿ ಟ್ರಾನ್ಸ್ಪೋರ್ಟನ್ನ ಇದನ್ನ ಖರ್ಚು ಮಾಡ್ಕೊಂಡು ಹೋಗಿ ಅಲ್ಲನ್ನ ಕಾಯ್ತಾರೆ, ಅವ್ರಿಗೆ ತೋರ್ಸಲ್ಲ. ಯಾಕಂದ್ರೆ ಅದು ಗೊತ್ತಿರುತ್ತೆ ನಮಗೆ ಹೆಂಗೆ ಅಂದ್ರೆ, ನಮ್ಮ ಬಾಸು ಇವಾಗ ಬಿಗ್ ಬಾಸ್ ನೋಡ್ತಾ ಇರ್ತಾರೆ, ಇನ್ನೊಂದು ಸೆಮಿನಾರ್ CCL KPL ಅವೆಲ್ಲ ಆಡ್ತಾ ಇರ್ತಾರೆ. ಅವ್ರ ಶೆಡ್ಯೂಲ್ ಅಲ್ಲವೇ ನಮಗೆ ಯಾಕೆ ಈ ಗೂಬೆ ಕೂರಿಸ್ತಾರೆ, ಅಭಿಮಾನಿಗಳಿಗೆ ಯಾಕೆ ಗೂಬೆ ಕೂರಿಸ್ತಾರೆ, ಈಗ ತೋರಿಸ್ತೀನಿ ಅವಾಗ ತೋರಿಸ್ತೀನಿ ಅಂತ ನಾನು ಅವ್ರನ್ನ ಖಂಡಿಸ್ತೀನಿ. ಯಾಕಂದ್ರೆ ಅವರಿಂದ ನಾವು ನಮ್ಮ ಸಂಘ ಕಟ್ಟಿಲ್ಲ.
ಇಲ್ಲ ಇಲ್ಲ ಇಲ್ಲ,
ನವೀನ್ ಗೌಡ ಜಗ್ಗಿ ನಮ್ಮಿಂದ ನಾವು ಅವರಿಂದ ಅಲ್ಲ, ನಮ್ಮಿಂದ ಇಲ್ಲಿ ನಮ್ಮ ಚಿಕ್ಕಮಗಳೂರು ಬೆಳೀತಾ ಇರೋದು ಅವರಿಂದ ಅಲ್ಲ.
ನಾವೇನ್ ಸಂಘ ಕಟ್ಟಿಲ್ಲ. ಹೌದು ಹೌದು ಹೌದು, ಸತ್ಯ ಸತ್ಯ.
ನಾವೇನಿದೀವಿ ಮೂರ್ ಜನ ತ್ರಿಮೂರ್ತಿಗಳು ಅವರಿಂದ ಇರೋದು, ಅವರಲ್ಲ. ನಮಗೆ ಒಂದು ಓಪನ್ ಆಗಿ ಅವ್ರಿಗೊಂದು ಹೇಳ್ತೀನಿ, ಯಾವನಿಗೂ ಗೂಬೆ ಕೂರಿಸ್ಬಾರ್ದು, ಯಾರಿಗೂ ಗೂಬೆ ಕೂರಿಸ್ಬಾರ್ದು.
ಹೌದು ಹೌದು ಹೌದು, ಸತ್ಯ ಸತ್ಯ
ತೋರಿಸ್ತೀನಿ ಅಂದಾಗ ಅಭಿಮಾನಿಗಳು ಈ ಹುಡುಗ ಎಲ್ಲಿಂದ ಬರ್ತಾರೆ, ಕಾಲೇಜ್ ಹುಡುಗರು, ಈ ಹುಡುಗರು ಎಲ್ಲಿಂದ ಬರ್ತಾರೆ, ಇವರೆಲ್ಲ ಕೆಲಸಗಳು ಮಾಡ್ತಾ ಇರ್ತಾರೆ, ನಾವೊಂದು ನಮಗೆ ಕೇಳ್ತಾ ಇರ್ತಾರೆ.
ಸರ್. ಸತ್ಯವಾದ ಮಾತು ನಾವೊಂದು ಹೇಳ್ತಾ ಇದೀವಿ.
ಅದಕ್ಕೋಸ್ಕರ ಅವರು ನೇರ ದಿಟ್ಟ ನಿರಂತರ ರೀತಿ ಮಾತಾಡಬೇಕು, ತೋರಿಸ್ಬೇಕು, ಫೋಟೋ ಬೇಕು ಅಂತ ಹೇಳ್ತಾರೆ. ಅಲ್ಲ, ನಾವು ತಗೊಳಕ್ಕೆ ನಮಗಿದಲ್ಲ,
ಚಿಕ್ಕಮಗಳೂರಿಗೆ ನಮ್ಮ ಸುದೀಪ್ ಅಣ್ಣ ಅವ್ರನ್ನ ಮೀಟ್ ಮಾಡ್ಸೋದಕ್ಕೆ ಯಾರು ಸಹ ಸಪೋರ್ಟ್ ಮಾಡ್ತಾ ಇಲ್ಲ. ಒಂದು ನಮ್ಮ ಟೀಮಿಂದವ ಪ್ರತಿಯೊಂದು ಸಲನೂ ಕೇಳ್ತೀವಿ. 7 ವರ್ಷದಿಂದವ ಸಂಘ ಸಂಸ್ಥೆ ಅಂತ ಹೇಳ್ಬಿಟ್ಟು ಮಾಡ್ಕೊಂಡು ಹೋಗ್ತಾ ಇದೀವಿ. ಇದುವರೆಗೂ ಆಗಲಿ ಯಾವುದೇ ಕಾರಣಕ್ಕೂ ಒಂದು ಸಲನೂ ಮೀಟ್ ಮಾಡ್ಸೋಂಥ ಅವಕಾಶ ಕೊಟ್ಟಿಲ್ಲ. ಮಿಸ್ ಆಗಿ ನಾವೇನಾದ್ರೂ ಒಬ್ಬರು ಹೋಗಿ ಮೀಟ್ ಮಾಡ್ಕೊಂಡು ಬರೋದೇನು ದೊಡ್ಡ ವಿಷಯ ಆಗಿರಲ್ಲ. ಮೀಟಾಗಿ ಬರ್ತೀವಿ ನಾವೂ.
ಹೌದು, ಅದು ಕರೆಕ್ಟ್ ಆಗಿ.
ಆ ಮೀಟಾಗಿ ಬಂದ್ರೆ ನಮ್ಮ ಸಂಘದಲ್ಲಿರೋಂಥವ ಹುಡುಗರುಗಳು ಎಲ್ಲರೂ ಮುನ್ಸ್ಕೊಂತಾರೆ, ಬೇಜಾರಾಗ್ತಾರೆ.
ಹೌದು ಹೌದು,
ಪ್ರತಿಯೊಂದು ಸಲನೂ ಇದೇ ಥರ ಆಗ್ತಾಯಿದೆ. ಅದು ಆ ಕಾರಣದಿಂದ ನಾವು ಸಮೇತ ಹೋಗಲ್ಲ.
ಅಭಿಮಾನಿಗಳು ಎಲ್ಲರಿಗೂ ಒಂದು ವಿಸಿಟ್ ಕೊಡ್ಬೇಕು.
ಎಲ್ಲರಿಗೂ ಬೇಜಾರಾಗುತ್ತೆ ಅನ್ನೋ ಕಾರಣದಿಂದ ನಾವು ಸಮೇತ ಹೋಗ್ತಾ ಇಲ್ಲ.
ಏನ್ರಪ್ಪ ಎಲ್ಲರಿಗೂ ಕೇಳ್ತಾ ಇರೋದು ಏನ್ರಪ್ಪ,
ಒಂದು ಅವಕಾಶ ಕೊಡಿ ಎಲ್ಲರಿಗೂ ನಮ್ಮ ಟೀಮಲ್ಲಿರೋಂಥ ಅಭಿಮಾನಿಗಳಿಗೆ, ಒಂದು ಚಿಕ್ಕಮಗಳೂರು ಸಂಘದ ಅಭಿಮಾನಿಗಳಿಗೆ ಒಂದು ಸುದೀಪ್ ಅಣ್ಣರವರ ಮೀಟ್ ಮಾಡೋದಕ್ಕೆ ಒಂದು ಅವಕಾಶನ ಕೊಡಿ. ಈ ನೋಡಿ ಥಿಯೇಟ್ರುಗಳ ನಮ್ಮವು ಪ್ರತಿಯೊಂದು ಮೂವಿಗಳು ಸೆಲೆಬ್ರೇಷನ್ಗೆ ಯಾವ ರೀತಿ ಮಾಡ್ತಾ ಇದ್ದೀವಿ.
ಆ ಬ್ಯಾನರ್ ತೋರ್ಸ ಹಂಗೆ ಮಗ.
ಈ ಬ್ಯಾನರ್ಗಳನ್ನೆಲ್ಲ ನೋಡಿ ನೀವೇ.
ಕಡೆಲ್ಲ
ಈ ಕ್ರೌಡ್ ಆಗಿರ್ಲಿ, ಈ ಬ್ಯಾನರ್ಗಳಾಗಿರ್ಲಿ, ಎಲ್ಲ ಪ್ರತಿಯೊಂದು ನೋಡ್ರಿ.
ಎಲ್ಲದನ್ನೂ ಕವರ್
ತುಂಬಾ ಚೆನ್ನಾಗಿ ಮಾಡಿರ್ತೀವಿ. ಇದನ್ನ ಹೀಗೆ ಮುಂದುವರ್ಸ್ಕೊಂಡು ಹೋಗ್ಬೇಕು ಅಂದ್ರೆ ಬಿಲ್ಲಾರಂಗ ಭಾಷೆಗೆ ಬರೋ ಅಷ್ಟೊತ್ತಿಗೆ ನಮಗೆ ಮೀಟ್ ಮಾಡ್ಸಿದ್ರೆ ಸುದೀಪ್ ಅಣ್ಣನ ಬಿಲ್ಲಾರಂಗ ಭಾಷಾ ಮೂವಿಗೆ ಇದೇ ರೀತಿ ಸೆಲೆಬ್ರೇಷನ್ ಮಾಡ್ತೀವಿ.
ನಾವು ಯಾವುದೇ ತರಕ್ಕೆ
ಮಾಡ್ತೀವಿ. ಇಲ್ಲ ನಾವು ಮಾಡಲ್ಲ
ಇಲ್ಲ ಅಂತ ಹೇಳಿದ್ರೆ ನಾವು ಮಾಡಲ್ಲ.
ಮಾಡಲ್ಲ.
ಮಾಡಲ್ಲ, ನಾವು ಮಾಡಲ್ಲ.
ಸುದೀಪ್ ಅಣ್ಣಗೆ ಮೀಟ್ ಮಾಡ್ಸಿದ್ರೆ ಮಾತ್ರ ಮಾಡೋದು.
ಯಾಕೆ ಅಂದ್ರೆ ನಮ್ದಲ್ಲಿ ಒಂದೊಂದು ಒಬ್ಬೊಬ್ಬರು ಕೊರಗಿದೆ. ನಾವು ಇಷ್ಟು ವರ್ಷ ಕಾಯ್ದಕ್ಕೆ ಬಿಲ್ಲಾರಂಗ ಭಾಷೆಗೆ ಇಡೀ ಚಿಕ್ಕಮಗಳೂರಲ್ಲಿ, ಇಡೀ ಚಿಕ್ಕಮಗಳೂರು ಜಿಲ್ಲೆಗೆ ಒಂದು ಬ್ಯಾನರ್ ಬಿಡಕ್ಕೂ ನಾವು ಹಾಕ್ಸೋದಿಲ್ಲ. ನಾವು ಅಭಿಮಾನಿಗಳು ಬರ್ತೀವಿ, ನಾವು ಸೆಲೆಬ್ರೇಷನ್ ಮಾಡಲ್ಲ.
ನಾವು
ಯಾಕೆ ಅಂತಂದ್ರೆ ನಮಗೆ ಅಷ್ಟು ಬೇಜಾರು ಮಾಡಿದ್ದಾರೆ, ಅಷ್ಟು ಇದನ್ನು ಮಾಡಿದ್ದಾರೆ.
ನಾನೊಂದು ಹೇಳ್ತಿರೋದೇನ್ ಗೊತ್ತಾ?
ಹಾಗಾಗಿ ಬಿಲ್ಲಾರಂಗ ಭಾಷೆಗಿಂತ ಮುಂಚೆಗೆ ನಮ್ಮ ಚಿಕ್ಕಮಗಳೂರು ನಮಗೂ ಮೂರ್ ಜನಕ್ಕೆ ಬೇಡ, ಬೇಕಾದ್ರೆ ಯಾರು ಇಷ್ಟು ಜನ ಅಂತ ಹೇಳಿ ಅವ್ರಿಗೆ ಕರ್ಕೊಂಡೋಗಿ ಸುದೀಪ್ ಅಣ್ಣವ್ರ ಜೊತೆ ಒಂದು ಫೋಟೋ, ಒಂದ್ ಜೊತೆ ಮಾತಾಡೋದೊಂದು ಮಾಡ್ಕೊಡಿ.
ನಾನು ಹೇಳೋದೇನು ಗೊತ್ತಾ ಬಸ್ಸು, ನಾವು ಹೇಳ್ತಿರೋದೇನಂದ್ರೆ ನಮ್ಮ ಮೂರು ಜನ ತ್ರಿಮೂರ್ತಿಗಳು ಅಂತ ಹೇಳಿದ್ರು. ನಮಗೇನಿಲ್ಲ, ತ್ರಿಮೂರ್ತಿಗಳತ್ತು ನಾವಲ್ಲ, ನಮಗೆ ಇಡೀ ನಮ್ಮ ಟೀಮ್, ನಮ್ಮ ಜನ ಯಾರು ಬರ್ತಾರೋ ಅವರು. ಅಂದ್ರೆ ಇಡೀ ಚಿಕ್ಕಮಗಳೂರು ನಾವೇ ಹೋಗ್ಬೇಕು, ಏನ್ ದೊಡ್ಡ ವಿಚಾರ ಅಲ್ಲ.
ನಾವುಗಳು ಹೋಗಿ ಬಂದು ಮಾತಾಡೋದು ಇನ್ನೊಂದಲ್ಲ.
ನಾವು ಹೋಗ್ತೀವಿ ಬರ್ತೀವಿ, ಏನ್ ದೊಡ್ಡ ವಿಚಾರ ಅಲ್ಲ. 5,000 ಖರ್ಚಾಗ್ಬೋದು, 10,000 ಖರ್ಚಾಗ್ಬೋದು, ನಾವು ಅದು ಬೇರೆ ವಿಚಾರ. ಇಡೀ ನಮ್ಮ ಅಭಿಮಾನಿಗಳು ಎಲ್ಲರೂ ಹೋಗಿ ಅಣ್ಣನ್ ಮೀಟ್ ಮಾಡ್ಬೇಕು, ಅದನ್ನ ಅವರು ಮಾಡ್ಕೊಡ್ಬೇಕು. ಇಡೀ ನಮ್ಮ ಟೀಮ್, chikkamagaluru team ದಯವಿಟ್ಟು ಮಾಡ್ಕೊಡ್ಬೇಕು.